ಹಲೋ ಸ್ನೇಹಿತರೆ, welcome back to the channel Ashwini madhyama kutumba. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸ್ನೇಹಿತರೆ, ಇವತ್ತು ನಾನು ಒಂದು ಸಿಂಪಲ್ ಆಗಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂತಹ ನಾಟಿ ಸ್ಟೈಲ್ ಚಿಕನ್ sukka ರೆಸಿಪಿನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಒಂದು ಮುಷ್ಟಿಯಷ್ಟು ಒಣಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಆ ನಂತರ ಪ್ಯಾನ್ಗೆ ಒಂದು 2 ಇಂಚಿನಷ್ಟು ಚಕ್ಕೆ, ಒಂದು 5ರಿಂದ 6ರಷ್ಟು ಲವಂಗ, 3 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಹಾಗೂ 1 ಚಮಚದಷ್ಟು ಕಾಳುಮೆಣಸನ್ನು ಹಾಕ್ಕೊಳ್ಳಿ. ಅರ್ಧ ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಮೆಂತೆನ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನಂತರ ಇದನ್ನು ಡ್ರೈ ರೋಸ್ಟ್ ಆಗಿರೋದನ್ನು ಪಕ್ಕಕ್ಕಿಟ್ಕೊಂಡು ಒಂದು ಮಿಕ್ಸಿ ಜಾರ್ನ ತೊಗೊಂಡು ನಾವು ಏನು ಡ್ರೈ ರೋಸ್ಟ್ ಮಾಡ್ಕೊಂಡಿರ್ತೀವಿ ಅದನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳಿ. ಆ ನಂತರ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡು ಅದೇ ಪೌಡರ್ಗೆ ಹಾಕಿ ಚೆನ್ನಾಗಿ ಪೌಡರ್ ಥರ ಮಾಡ್ಕೊಳ್ಳಿ ಸ್ನೇಹಿತರೆ, ಬೆಳ್ಳುಳ್ಳಿನ ಹಾಕ್ಕೊಂಡು. ಆ ನಂತರ ಪಾತ್ರೆನ ಇಟ್ಕೊಂಡು ನಾನಿಲ್ಲಿ ತೆಂಗಿನೆಣ್ಣೆನ ಹಾಕ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿದೆ. ಒಂದು ದೊಡ್ಡ ಸೌಟ್ನಷ್ಟು ತೆಂಗಿನೆಣ್ಣೆನ ಹಾಕ್ಕೊಂಡು ಕರಿಬೇವು ಹಾಗೂ 2 ಹಸಿಮೆಣಸನ್ನು ಹಾಕ್ಕೊಂಡು ಜೊತೆಗೆ 2 ದೊಡ್ಡ ನೀರುಳ್ಳಿನ ಉದ್ದುದ್ದಾಗಿ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗೋ ಥರ ಹುರ್ಕೊಳ್ಳಿ. ಆ ನಂತರ 2 ದೊಡ್ಡ ಟೊಮೊಟೊನ ಕೂಡ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರನೇ ಬೇಯಿಸ್ಕೊಳ್ಳಿ. ಇದಕ್ಕೆ ನಾನು 1 ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನಾವು ಏನು ಈರುಳ್ಳಿ ಮತ್ತು ಟೊಮೊಟೊ ಹಾಕ್ಕೊಂಡಿದ್ದೀವಿ ಅದು ಬೇಗ ಸ್ಮ್ಯಾಶ್ ಆಗುತ್ತೆ ಅಂತ. ಜೊತೆಗೆ ಪಕ್ಕದಲ್ಲೇ ಟೀಗೂ ಕೂಡ ಇಟ್ಕೊತಾ ಇದ್ದೀನಿ. ಮಧ್ಯ ಮಧ್ಯ ನಾವು ಏನು ಬೇಯಕ್ಕಿಟ್ಟಿದ್ದೀವಿ ನೀರುಳ್ಳಿ ಟೊಮೊಟೊನ ಅದನ್ನು ತಿರುಗಿಸ್ಕೊತಾ ಇರಿ, ಅದು ಮತ್ತೆ ಸುಟ್ಟೋಗುತ್ತೆ. ಅದಕ್ಕೋಸ್ಕರ ಮಧ್ಯೆ ಮಧ್ಯೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊಳ್ಳಿ. ನಂತರ ನಾನಿಲ್ಲಿ ತೊಳೆದು ಇಟ್ಕೊಂಡಿರುವಂತಹ 2 kg ಚಿಕನನ್ನು ಈ ನೀರುಳ್ಳಿ ಟೊಮೊಟೊ ಜೊತೆಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಗೂ ಇವಾಗ ಚಿಕನ್ ಸುಕ್ಕಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇವಾಗಲೇ ಹಾಕ್ಕೊಂಬಿಡಿ. ಆಲ್ರೆಡಿ ಫಸ್ಟಿಗೆ ಒಂದು ಸ್ಪೂನ್ ಹಾಕ್ಕೊಂಡಿದ್ರಿ, ಮತ್ತೆ ಕೂಡ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ.
ಚಿಕನ್ ನೀರು ಬಿಡೋವರೆಗೂ ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅವಾಗವಾಗ ನಾವು ಅದನ್ನು ತಿರುಗಿಸ್ಕೊತಾ ಇರಬೇಕು. ಹಾಗೆ ನಾನು ಪಕ್ಕದಲ್ಲೇ ಹಾಲು ಕಾಯಕ್ಕಿಟ್ಟಿದ್ದೆ ಅಲ್ಲ, ಮಕ್ಕಳಿಗೆ ಕೂಡ ಹಾಲನ್ನ ಬಿಸಿ ಮಾಡಿ ಕೊಟ್ಟೆ. ನಾನು ಕೂಡ ಟೀ ರೆಡಿ ಮಾಡಿಕೊಂಡೆ. ಜೊತೆಗೆ ಈಗ ಚಿಕನ್ ಕಂಪ್ಲೀಟಾಗಿ ನೀರು ಬಿಟ್ಟಿರುತ್ತಲ್ಲ, ಆ ನೀರು ಆ ಚಿಕನ್ ಫುಲ್ ಡ್ರೈ, ಚೆನ್ನಾಗಿ ನೀರು ಡ್ರೈ ಆಗಿರಬೇಕು. ನೀರು ಡ್ರೈ ಆದ್ರ ಮೇಲೆ ಆಗಲೇ ನಾವೇನು ಪೌಡರ್ ಮಾಡ್ಕೊಂಡಿದ್ವಲ್ಲ, ಆ ಪೌಡರ್ನ ಈ ಚಿಕನ್ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಧ್ಯದಲ್ಲೇ ನನ್ನ ಮಗ ಬಂದು ಕ್ಯಾಮ್ರಾ ತೋರಿಸು ಅಂತ ಇದ್ದಾನೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನೋಡಿ, ಈಗ ಚಿಕನಿಗೆ ನಾವು ಮಸಾಲೆ ಕೂಡ ಹಾಕಿ ಅದರಲ್ಲೂ ಕೂಡ 10 ನಿಮಿಷ ಬೇಯಕ್ಕಿಟ್ಟಿದ್ದೆ ನಾನು. ಜೊತೆಗೆ ಪಾತ್ರೆ ಅವು ಇವು ಏನು ಸಿಂಕಲ್ಲಿ ಇದೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವಾಗವಾಗನೇ ಪಾತ್ರೆ ತೊಳ್ಕೊತಾ ಇರಬೇಕು. ಮತ್ತು ನಾವು ಸಿಂಕ್ ತುಂಬ ಇಟ್ಕೊಂಡ್ಬಿಟ್ರೆ ಪಾತ್ರೆ ತುಂಬ ಜಾಸ್ತಿ ಆಗೋಗುತ್ತೆ. ನಾನು ಯಾವಾಗಲೂ ಹಾಗೆ ಅಡುಗೆ ಮಾಡ್ಕೊತಾ ಮಾಡ್ಕೊತಾನೆ ಪಾತ್ರೆ ಎಲ್ಲನೂ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗ ಚಿಕನ್ sukka ಕಂಪ್ಲೀಟಾಗಿ ಎಣ್ಣೆ ಬಿಟ್ಟಿದೆ. ಎಣ್ಣೆ ಬಿಟ್ಟಿದೆ ಅಂದರೆ 99% ಬೆಂದಾಗಿದೆ ಇದು. ಇವಾಗ ನಾನೇನಲ್ಲಿ ಕಾಯಿ ರೆಡಿ ಮಾಡ್ಕೊಂಡಿದ್ದೀನಿ, ಅರ್ಧ ಹೋಳಿಗೆ ಫುಲ್ ಕಾಯಿ ತೊಗೊಂಡಿದ್ದೀನಿ ನಾನು, ಅರ್ಧ ಹೋಳ್ಕಾಯಿ. ಅದಷ್ಟು ತುರಿದಿಟ್ಟಿರೋ ಕಾಯಿನ ಇದ್ರ ಜೊತೆಗೆ ಹಾಕೋತೀನಿ. ಸ್ನೇಹಿತರೆ, ನೀವೀಗ ನಾವು ಆಗಲೇ ಮಸಾಲೆ ಏನು ಡ್ರೈ ರೋಸ್ಟ್ ಮಾಡ್ಕೊಂಡ್ವಲ್ಲ, ಆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋತ್ತಿಗೆ ನಾವು ಈ ತುರಿದಿಟ್ಟಿರೋ ಕಾಯಿನೂ ಕೂಡ ಘಮ ಘಮ ಅಂತ ಪರಿಮಳ ಬರೋವರೆಗೂ ರೋಸ್ಟ್ ಮಾಡಿಕೊಂಡು ಈ ಸುಕ್ಕದ ಜೊತೆ ಹಾಕಿದ್ರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನಂಗೆ ಟೈಮ್ ಇರಲಿಲ್ಲ, ನಾನು ಹಾಗಾಗಿ ತುರಿದಿಟ್ಟಿರೋ ಕಾಯಿನ ಹಾಗೆ ಹಾಕ್ಕೊಂಡಿದ್ದೀನಿ. ಈಗ ನಾನು ತೊಳೆದು ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಕೂಡ ಇದಕ್ಕೆ ಹಾಕ್ಕೊಂಡು ಅರ್ಧ ಲಿಂಬೆ ಹಣ್ಣು ಹೋಳನ್ನ ಈಗ ಹಿಂಡ್ಕೊತಾ ಇದ್ದೀನಿ. ಈಗ ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ನಮ್ಮ ಚಿಕನ್ sukka ಸಖತ್ತಾಗಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ ಕ್ವಿಕ್ಕಾಗಿ. ಫಸ್ಟೇ ನಾವೆಲ್ಲನೂ ಹೆಚ್ಚಿಟ್ಕೊಳೋದು ಇಂಥದ್ದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಚಿಕನ್ sukka ತುಂಬ ಕ್ವಿಕ್ಕಾಗಿ ಆಗುತ್ತೆ, ತುಂಬ ಟೇಸ್ಟಾಗಿರುತ್ತೆ. ರಸಮ್ ಜೊತೆಗೆ ಹಾಗೆ ಖಾಲಿ ಅನ್ನದ ಜೊತೆಗೂ ತಿನ್ಬೋದು.
ನನ್ನ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಫ್ರೆಂಡ್ಸ್. Thanks for watching.